ಯಾವುದೇ ಹಳೆಯದ್ದನ್ನು ಕೊಟ್ಟು ಎಲ್ಲ ಹೊಸದನ್ನು ಪಡೆಯಿರಿ. ಈ ಸೀಸನ್ನ ಅತಿ ದೊಡ್ಡ ಎಕ್ಸ್ಚೇಂಜ್ ಆಫರ್ ನಿಮ್ಮ ನೆಚ್ಚಿನ ಸ್ಟೋರ್ಸ್ನಲ್ಲಿ ಮಾತ್ರ. Cookware, non stick ware, crockeries, thermoware ಅಥವಾ ಸಣ್ಣ ಉಪಕರಣಗಳು ಸೇರಿದಂತೆ ಹಳೆಯದ್ದನ್ನು ತನ್ನಿ ಮತ್ತು 75%ನವರೆಗೆ ಡಿಸ್ಕೌಂಟ್ ಪಡೆಯಿರಿ. ಹೊಚ್ಚ ಹೊಸ ಉತ್ಪನ್ನಗಳನ್ನು ಮನೆಗೆ ಕೊಂಡೊಯ್ಯಿರಿ. ಹೌದು, ನೀವು ಕೇಳಿದ್ದು ನಿಜ. ಎಕ್ಸ್ಚೇಂಜ್ ಮೇಲೆ 75%ನವರೆಗೆ ರಿಯಾಯಿತಿ. Don't wait. ಹಳೆಯದ್ರೊಂದಿಗೆ ಒಳಗೆ ಬನ್ನಿ ಮತ್ತು ಹೊಸದ್ರೊಂದಿಗೆ ಹೊರಗೆ ಹೆಜ್ಜೆ ಇಡಿ. ಇದು ಜುಲೈ 1ರಿಂದ 31ರವರೆಗಿನ ಸೀಮಿತ ಅವಧಿಯ ಕೊಡುಗೆ. ನ್ಯಾಷನಲ್ ಮಾರ್ಟ್, ಇಂಡಿಯಾ ಕಾ ಹೈಪರ್ ಮಾರ್ಟ್, ಬೀದರ್, ಗುಂಪಾ, ಹೈದರಾಬಾದ್ ರಿಂಗ್ ರೋಡ್.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್. ಇದು ಲೋಕಲ್ ಎಕ್ಸ್ಪ್ರೆಸ್. ನಾನು ಮಹರ್ದು ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳ ಮಾರಣ ಹೋಮ. ಮುಂದೊಂದು ದಿನ ಇದು ಕನ್ನಡ ಶಾಲೆ ಎಂದು ಪ್ರದರ್ಶನಕ್ಕೆ ಇಡುವ ಸ್ಥಿತಿ ಬರುತ್ತೆ. ಸರ್ಕಾರ ಕನ್ನಡ ಶಾಲೆಗಳ ಉಳಿವಿಗಾಗಿ ಪ್ರಯತ್ನಿಸಬೇಕಾಗಿದೆ. ರೇವಣಸಿದ್ದಪ್ಪ ಜಲಾದೆ ಕಳವಳ. ಜುಲೈ 14ರಂದು ತಹಸೀಲ್ ಕಚೇರಿ ಮುಂದೆ ಹೋರಾಟ. ಮೊಹಮ್ಮದ್ ರಫಿ ಅವರ ಸ್ಮರಣಾರ್ಥವಾಗಿ ಶ್ರದ್ಧಾಂಜಲಿ ಸಮರ್ಪಣಾ ಕಾರ್ಯಕ್ರಮ. ತುಜ್ಕೋ ತೇರೆ ಬಾದ್ ಜಮಾನಾ ಢೂಂಡೇಗಾ ಸಂಗೀತ ರಸಮಂಜರಿ ಸಮಾರಂಭ. ಪಾಲ್ಗೊಳ್ಳಲು ನಾಗೇಂದ್ರ ದಂಡೆ ಮತ್ತು MA Jabbar ಸುದ್ದಿಗೋಷ್ಠಿಯಲ್ಲಿ ಕರೆ. ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ವತಿಯಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಆಗ್ರಹ. ಅಂಗನವಾಡಿಗಳಲ್ಲಿ ಉತ್ತಮ ಆಹಾರ ಮತ್ತು ನೌಕರರಿಗೆ ಉತ್ತಮ ಸಂಬಳ ನೀಡುವಂತೆ ಅಂಗನವಾಡಿ ಕಾರ್ಯಕರ್ತರಿಂದ ಜರುಗಿದ ಹೋರಾಟ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಕನ್ನಡ ನಾಡಿನಲ್ಲಿ ಕನ್ನಡ ಶಾಲೆಗಳ ಮಾರಣ ಹೋಮ ನಡೀತಾ ಇದೆ. ಇಂಗ್ಲಿಷ್ ಶಾಲೆಗಳು ತಲೆ ಎತ್ತಿ ಕನ್ನಡ ಭಾಷೆಯನ್ನೇ ದುರ್ಬಲಗೊಳಿಸುವಂಥ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ ಎಂದು ಜನಸೇವಾ ಶಾಲೆಯ ಕಾರ್ಯದರ್ಶಿ ರೇವಣಸಿದ್ದಪ್ಪ ಜಲಾದೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಸರ್ಕಾರ ರಾಜ್ಯದಲ್ಲಿರುವಂಥ ಕನ್ನಡ ಶಾಲೆಗಳನ್ನು ಉಳಿಸಲು ಪ್ರಯತ್ನ ಮಾಡಬೇಕು. ಸರ್ಕಾರವೇ ಇಂಗ್ಲಿಷ್ ಮಾಧ್ಯಮ ಶಾಲೆ ಆರಂಭ ಮಾಡಿದರೆ ಬೇಲೆಯ ಎದ್ದು ಹೊಲ ಮೈದಂತಾಗುವುದಿಲ್ಲವೇ? ಕನ್ನಡ ನಾಡು, ಭಾಷೆ, ಸಾಹಿತ್ಯ, ಸಂಸ್ಕೃತಿ, ಸಾಹಿತ್ಯಗಳನ್ನು ಉಳಿಸಲಿಕ್ಕೆ ಹೇಗೆ ಸಾಧ್ಯ ಅನ್ನುವಂಥ ಪ್ರಶ್ನೆಯನ್ನು ಮಾಡ್ತಾರೆ. ಮುಂದಿನ ಪೀಳಿಗೆಗೆ ಕನ್ನಡ ಭಾಷೆಯನ್ನು ಅದರ ಮಹತ್ವವನ್ನು ತಿಳಿಸ್ಕೊಡೋದಾದರೂ ಹೇಗೆ ಅನ್ನುವಂಥ ಪ್ರಶ್ನೆ ಮಾಡ್ತಾರೆ. ಮುಂದೊಂದು ದಿನ ಇದು ಕನ್ನಡ ಶಾಲೆ ಇತ್ತು, ಈ ಶಾಲೆ ಈ ಥರ ಇತ್ತು, ಈ ರೀತಿ ನಿರ್ಮಿಸಲಾಗಿತ್ತು, ಇದಕ್ಕೆ ಕನ್ನಡ ಶಾಲೆ ಅಂತ ಕರೀತಾರೆ ಎನ್ನುವಂತಹ ಒಂದು ಪ್ರದರ್ಶನಕ್ಕೆ ಇಟ್ಟು ಮಕ್ಕಳಿಗೆ ತಿಳಿಸ್ಕೊಡುವಂಥ ಪರಿಸ್ಥಿತಿ ಬರುತ್ತೆ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಆಮೇಲೆ ಕನ್ನಡ ಶಾಲೆಗಳನ್ನು ಉಳಿಸಲು ಮೊದಲು ತಾಲೂಕಾ ಮಟ್ಟದಲ್ಲಿ ತಹಶೀಲ್ ಕಚೇರಿ ಮುಂದೆ ಜುಲೈ 14ರಂದು ಹೋರಾಟವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಹೋರಾಟಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ ಎನ್ನುವಂಥ ಮಾತನ್ನು ಕೂಡ ಜಲಾದೇವರು ಹೇಳಿದರು.
ಬಹುತೇಕ ರಾಜ್ಯದಲ್ಲಿ ಕನ್ನಡ ಶಾಲೆಗಳೇ ಮುಚ್ಚಿ ಹೋಗಿವೆ. ಕಲ್ಯಾಣ ಕರ್ನಾಟಕದಲ್ಲೇ ಅಷ್ಟೋ ಇಷ್ಟೋ ಕನ್ನಡ ಶಾಲೆಗಳು ಉಳಿದಿವೆ. ಬೆಂಗಳೂರಿನಂತಹ ರಾಜಧಾನಿ ಸ್ಥಳದಲ್ಲಿ ಕೇವಲ ಒಂದೇ ಒಂದು ಕನ್ನಡ ಮಾಧ್ಯಮ ಶಾಲೆ ಇದೆ. ಸರ್ಕಾರಕ್ಕೆ ನಾಚಿಕೆ ಬರಬೇಕು ಎಂದು ಹರಿಹಾಯ್ದ ಜಲಾದೆಯವರು ರಾಜ್ಯದಾದ್ಯಂತ ಹೋರಾಟ ಮಾಡಲಾಗುವುದು ಎನ್ನುವಂಥ ಮಾತನ್ನು ಹೇಳಿದರು. ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿ ಸಂಘದ ಅಧ್ಯಕ್ಷ ರಾಜೇಂದ್ರ ಮಣಿಗೆರೆ ಮಾತನಾಡಿ, ಇಂದು ಕನ್ನಡ ಭಾಷೆ ಕೇವಲ ಆಡುವ ಭಾಷೆಯಾಗಿದೆ, ಅದು ಅನ್ನದ ಭಾಷೆಯಾಗಿ ಉಳಿದಿಲ್ಲ ಎಂದು ಪಾಲಕರ ತಲೆಯಲ್ಲಿ ಫಿಕ್ಸ್ ಆಗಿಬಿಟ್ಟಿದಂತಿದೆ. ಹೀಗಾಗಿ ಇಂಗ್ಲಿಷ್ ಮಾಧ್ಯಮದ ಕಡೆಗೆ ವಾಲ್ತಾ ಇರುವಂಥದ್ದು ನಿಜಕ್ಕೂ ಕೂಡ ದುರದೃಷ್ಟಕರ. ಸರ್ಕಾರಿ ನೌಕರರು ತಮ್ಮ ಮಕ್ಕಳಿಗೆ ಕನ್ನಡ ಮಾಧ್ಯಮ ಶಾಲೆಯಲ್ಲೇ ಮಾತ್ರ ಓದಿಸಬೇಕು, ಕನ್ನಡ ಮಾಧ್ಯಮದಲ್ಲಿ ಓದಿದವರಿಗೆ ಮಾತ್ರ ಸರ್ಕಾರಿ ನೌಕರಿ ಸಿಗುತ್ತೆ ಎನ್ನುವಂತಹ ಆದೇಶವನ್ನು ಸರ್ಕಾರ ಯಾವಾಗ ಹೊರಡಿಸ್ತೋ ಆಗ ಮಾತ್ರ ಕನ್ನಡ ಶಾಲೆಗಳನ್ನು ಮತ್ತು ಕನ್ನಡ ಭಾಷೆಯನ್ನು ಉಳಿಸಲಿಕ್ಕೆ ಸಾಧ್ಯ ಎನ್ನುವಂಥ ಮಾತನ್ನು ಕೂಡ ಹೇಳಿದರು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗುರುನಾಥ್ ರೆಡ್ಡಿ, ಜಿಲ್ಲಾ ಉಪಾಧ್ಯಕ್ಷ ಮಾಣಿಕಪ್ಪ ಗೋರ್ನಾಳೆ, ಬೀದರ್ ತಾಲೂಕು ಅಧ್ಯಕ್ಷ ಸಂದೀಪ್ ಶೆಟ್ಕಾರ್, ಬೀದರ್ ದಕ್ಷಿಣ ವಿಭಾಗದ ಅಧ್ಯಕ್ಷ ಸೈಯದ್ ಅಹಮದ್ ಮುದ್ದೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ಶಿವಶಂಕರ್ ಟೋಕ್ರೆ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಇನ್ನೊಂದು 10 ವರ್ಷ 15 ವರ್ಷ ಆದ ನಂತರ ಯಾವುದೋ ಒಂದು ಸಮ್ಮೇಳನದಲ್ಲಿ ಇದು ಕನ್ನಡ ಶಾಲೆ ಅಂತ ಒಂದು ಪ್ರದರ್ಶನಕ್ಕೆ ಇಡಬೇಕಾಗ್ತದ. ಒಂದು ಕಾಲದಲ್ಲಿ ಇಂಥ ಕನ್ನಡ ಮಾಧ್ಯಮ ಶಾಲೆ ಇತ್ತು. ಅರೇ ಸ್ವಾಮಿ, ಎಲ್ಲಿ ಸಾಹಿತಿಗಳು ಸಿಗ್ತಾರ, ಎಲ್ಲಿ ನಿಮ್ಮ ವಿದ್ವಾಂಸರು ಸಿಗ್ತಾರ, ಎಲ್ಲಿ ನಿಮ್ಮ ನಿಘಂಟುಗಳು ಸಿಗ್ತಾವ, ಎಲ್ಲಿ ನಮ್ಮ ಸಾಹಿತ್ಯ ಪುಸ್ತಕಗಳು ಸಿಗ್ತಾವ ಹೇಳಿ ಸರ್. ಇದು ನಮ್ಮ ಭಾಳ ಅದಕ್ಕೆ ಇದು ಚಾಲೆಂಜಾಗಿ ಸವಾಲುಗಳನ್ನು ಸ್ವೀಕಾರ ಮಾಡಿ ನಾವು ಬೀದರ್ದವರು ಇದು ರಾಜ್ಯ ಮಟ್ಟದಲ್ಲಿ ಏನಪ್ಪ ಅಂದ್ರೆ ನಾವು ಹೋರಾಟ ಮಾಡಬೇಕಂತ ತೀರ್ಮಾನ ಮಾಡಿದ್ದೀವಿ. 14ನೇ ತಾರೀಕು ಬರ್ತಕ್ಕಂಥ 14ನೇ ತಾರೀಕು ನಾವು ತಾಲೂಕು ಮಟ್ಟದಲ್ಲಿ ತಹಸೀಲ್ ಕಚೇರಿ ಎದುರುಗಡೆ, ಜಿಲ್ಲಾ ಹೆಡ್ ಕ್ವಾರ್ಟರ್ದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಮ್ಮ 9 ಬೇಡಿಗಳನ್ನು ಈಡೇರಿಸಲು ಆಗ್ರಹಿಸಿ ಕನ್ನಡ ಶಾಲೆಗಳನ್ನು ಉಳಿಸಿ ಕರ್ನಾಟಕ ಉಳಿಸಿ ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಕೈಯಲ್ಲಿ ಕಪ್ಪು ಪಟ್ಟಿ ಕಟ್ಟಿಕೊಂಡು ಸರ್ಕಾರದ ಕನ್ನಡ ವಿರೋಧವನ್ನು ಧಿಕ್ಕರಿಸಿ ನಾವು 5 ತಾಸು ನಮ್ಮ ಶಾಲೆ ಶಿಕ್ಷಕರು ಮತ್ತು ಆಡಳಿತ ಮಂಡಳಿದವರು ನಾವು ಧರಣಿ ಮಾಡ್ತಾ ಇದ್ದೀವಿ. ರಾಜ್ಯ ಮಟ್ಟದ ಎಲ್ಲೆಲ್ಲಿ ನಾವು ಎಲ್ಲ ಇಡೀ ರಾಜ್ಯದಲ್ಲಿ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ. ಕಲ್ಯಾಣ ಕರ್ನಾಟಕ ಇದು ಇವತ್ತು ಕಲ್ಯಾಣ ಕನ್ನಡದಲ್ಲಿ ಮಾತ್ರ ಕನ್ನಡ ಶಾಲೆ ಉಳ್ಕೊಂಡವು ಸರ್. ಭಾಳ ನಿಮ್ಗೆ ಸಂತೋಷ ಆಗ್ಬೋದು. ಬೇರೆ ಜಿಲ್ಲೆದಂತೂ ಕನ್ನಡ, ಬೆಂಗಳೂರು ಅಂತ ನಗರದಲ್ಲಿ ಕೇವಲ ಒಂದೇ ಒಂದು ಕನ್ನಡ ಮಾಧ್ಯಮ ಶಾಲೆ. ಸರ್ಕಾರಕ್ಕೆ ನಾಚಿಕೆ ಬರ್ಬೇಕು ಸರ್. ಬೆಂಗಳೂರು ರಾಜ್ಯದಲ್ಲಿ ಒಂದೇ ಒಂದು ಕನ್ನಡ ಮಾಧ್ಯಮ ಇವತ್ತು ಎಷ್ಟು ಶಾಲೆ ಇದ್ದು ಸ್ವಾಮಿ? ಮುಕ್ತವಾಗಿ ಕನ್ನಡ ಮಾಧ್ಯಮ ಶಾಲೆ ಇಂಗ್ಲೀಷ್ ಮಾಧ್ಯಮಕ್ಕೆ ಪರಿವರ್ತನೆ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಅವ್ರು ನಡ್ಸೋಕ್ಕಾಗ್ತಾ ಇಲ್ಲ ಅವರಿಗೆ. ಈ ಷರ್ತುಗಳು ಇದು ಮಾಡಿ ಒಂದು ಕನ್ನಡ ಮಾಧ್ಯಮ ಶಾಲೆಗೆ ಪಾಲಕರು ಶುಲ್ಕ ಕೊಡೋದೇ ಕಡಿಮೆ, ಅಲ್ಲಂತೂ ಡೊನೇಷನ್ ಅಂತೂ ಮಾತೇ ಇದು ಇತ್ತಂತೂ ಒಂದಿಷ್ಟು ಶುಲ್ಕ ತೊಗೊಂಡು ಶಾಲೆ ನಡೆಸ್ಬೇಕಂದ್ರೆ 108 ಇದು ಅಂತೇಳಿ ಅವರೆಲ್ಲ ಇಂಗ್ಲೀಷ್ ಮಾಧ್ಯಮ ಪರಿವರ್ತನೆ ಆಗ್ತಾಯಿದೆ. ಸಾವಿರಾರು ಶಾಲೆಗಳು ಕನ್ನಡ ಖಾಸಗಿ ಶಾಲೆದವರು ಇಂಗ್ಲೀಷ್ ಮಾಧ್ಯಮ ಆಗ್ತವೆ, ಸರ್ಕಾರಿ ಶಾಲೆ ಕೂಡ ಅದೇ ಥರದಲ್ಲಿ ಕನ್ನಡ ಮಾಧ್ಯಮವನ್ನು ಇಂಗ್ಲೀಷ್ ಮಾಧ್ಯಮ ಆಗಿ ಮಾಡ್ತಾರೆ. ಕೇಳಿದ್ರೆ ಯಾಕ್ರಿ ಇಂಗ್ಲೀಷ್ ಮಾಧ್ಯಮ? ಇಲ್ರಿ, ನಾವು ದ್ವಿಭಾಷೆ ಕಲಿಸ್ತೀವಿ, ಕನ್ನಡ ಬೇರೆ ಕನ್ನಡ ಕಲಿಸ್ತೀವಿ, ಇಂಗ್ಲೀಷ್ದವ್ರು ಇಂಗ್ಲೀಷ್ ಕಲಿಸ್ತಾರೆ. ಅಯ್ಯೋ ಸ್ವಾಮಿ.
ನೌಕರಿ ನಾವು ಸೀಮಿತವಾಗಿ ಇಡ್ತೀವಿ ಅಂತಕ್ಕಂಥ ಒಂದು ಆದೇಶ ಆಗ್ಬೇಕು ಸರ್. ಆವಾಗ ಮತ್ತು ಎಷ್ಟು ಜನ ಸರ್ಕಾರಿ ನೌಕರಿಯಲ್ಲಿ ಇವತ್ತು ಕೆಲಸ ಮಾಡ್ಲತ್ತಾರ, ಅವರೆಲ್ಲ ಮಕ್ಕಳು ಸರ್ಕಾರಿ ಶಾಲೆಗಳಿಗೆ, ಕನ್ನಡ ಮಾಧ್ಯಮ ಶಾಲೆಗಳಿಗೆ ಒಂದು ವೇಳೆ ಅವರು ಆ ನಿಟ್ಟಿನಲ್ಲಿ ಬಂದರು ಅಂದ್ರೆ ಮಾತ್ರ ಈ ಸರ್ಕಾರಿ ಶಾಲೆಗಳು ಅವರೆಲ್ಲ ಏನಿಲ್ಲ ಸರ್, ಸರ್ಕಸ್ ಮಾಡತ್ತಾರ.
ನಮ್ಮಲ್ಲಿ ಪ್ರೈವೇಟ್ದಾಗಿದ್ದಾರೆ.
ಕನ್ನಡ ಮಾಧ್ಯಮ ಶಾಲೆಗೆ ಮಕ್ಕಳು ಬರಲ್ಲ ಹೊಂಟ್ರ ಇಂಗ್ಲೀಷ್ ಮಾಧ್ಯಮ ಮಾಡ್ಯಾರಿ. ನಿನ್ನೆ ನಮ್ಮದು education minister statement, KPS Karnataka public ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳಿಗೆ ಉಚಿತವಾದಂಥ ಬಸ್ಸಿನ ವ್ಯವಸ್ಥೆ.
ಏನು ಸರ್, ಕನ್ನಡ ಶಾಲೆ ಒಳಗಿಲ್ಲ
ಅಂದ್ರೆ ಅವ್ರು ಏನೇನು ಮಾಡ್ಬೇಕಲ್ಲತ್ತಾರ ಅವ್ರಿಗೆ ತಲೆ ನಡೆಲಾಗ್ಯದ. ಹೆಂಗೆ ಮಾಡಿದ್ರೆ ಮಕ್ಕಳು ಬರ್ತಾರ, ಹಂಗೆ ಮಾಡಿದ್ರೆ ಮಕ್ಕಳು ಬರಲ್ಲ, ನೀವು ಹಿಂಗೆ ಮಾಡಿದ್ರೆ ಮಕ್ಕಳು ಬರ್ತಾರ. ಸರ್ಕಾರಿ ನೌಕರಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಹಾಕ್ರಿ. ಮತ್ತೆ ಇಲ್ಲ ಕನ್ನಡ ಮಾಧ್ಯಮದ ಓದ್ತಕ್ಕಂಥ ಮಕ್ಕಳಿಗೆ ಕಂಪಲ್ಸರಿ ನೌಕರಿ ಸಿಗದಂಥ ಒಂದು ಆಶ್ವಾಸನೆ ಕೊಡ್ರಿ. ಇವತ್ತು ಏನಾಗ್ಯದ ಸರ್, ಕನ್ನಡ ಭಾಷೆ ಆಡುವ ಭಾಷೆ ಆಗ್ಯದ. ಏನಪ್ಪ ಅಂದ್ರೆ ನಮ್ಮ ಅನ್ನದ ಭಾಷೆ ಕನ್ನಡ ಭಾಷೆ ಉಳಿದಿಲ್ಲ ಅಂತೇಳಿ ಎಲ್ಲ ಪಾಲಕರು ಅವ್ರ ಮನವರಿಕೆ ಮಾಡ್ಕೊಂಡ್ರವ್ರು.
ಅನ್ನದ ಭಾಷೆ.
ಯಾಕಂದ್ರೆ ಅಕ್ಕಪಕ್ಕ ನೋಡ್ತಾರೆ ಅವ್ರ ಮಗ ಡಾಕ್ಟ್ರಿ ಸರ್, ನಮ್ಮಲ್ಲಿ ಕಲ್ತಂಥ ಶಾಲೆ ಮಕ್ಕಳು ಇವತ್ತು ಡಾಕ್ಟ್ರು ಅದಾರ, ಇಂಜಿನಿಯರು ಅದಾರ. ನಾವು ಕನ್ನಡನೇ ಕಲ್ಸಿವಿ ಅವರಿಗೆ. ಕಲ್ಸೋ ಸಮಯದಾಗೆ ನೀವು ಕನ್ನಡಕ್ಕೆ ಎಷ್ಟು ಆದ್ಯತೆ ಕೊಡ್ತೀರಿ, ಅದು ಒಂದು ಇಂಗ್ಲೀಷ್ ಸಬ್ಜೆಕ್ಟಿಗೂ ನೀವು ಕಂಪಲ್ಸರಿ ಆದ್ಯತೆ ಕೊಟ್ರಿ ಅಂದ್ರೆ ಕನ್ನಡ ಶಾಲೆಗಳು ಮಾರಣ ಹೋಮನೇ ಆಗಲ್ಲ. ಅದು ಬಿಡ್ತಾರ, ಕಾನೂನು ದಿನ ಒಂದು ಕಾನೂನು ಮಾಡ್ತಾರೆ, ದಿನ ಒಂದು ಕಾನೂನು ಮಾಡ್ತಾರೆ. ಇವತ್ತು ನಾನು ನಿಮ್ಗೆ ಹೇಳ್ತೀನಿ ಸರ್, ಸರ್ಕಾರಿ ಶಾಲೆಗಳಿಗೆ ಏನು ಅಡ್ಮಿಷನ್ ಇವತ್ತು ಅದಂತೇಳಿ ಏನು ರಾಜರೋಷ ಇವತ್ತೇನು ಹೇಳ್ಕೊಲತ್ತಾರ, 100% ಕನ್ನಡ ಮಾಧ್ಯಮ ಶಾಲೆಯಲ್ಲಿ SLC result ಹೋಗಿದೆ ಸರ್. ನಿಮಗೆಲ್ಲ ಮಾಹಿತಿ ಇರ್ಬೇಕು ಮೋಸ್ಟ್ಲಿ, ಯಾಕಂದ್ರೆ ಮೊನ್ನಿಂದ SLC result ಏನು ಬಂತು, ಕನ್ನಡ ಮಾಧ್ಯಮದಲ್ಲೇ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಭಾಳ ಇದ್ದಾರೆ ಸರ್. ಅದ್ರ ಜೊತೆ ಜೊತೆಗೆ ಇವೇನು ಕೋಚಿಂಗ್ ಹಾವಳಿ ಇದಲ್ಲ ಸರ್, ಅಡ್ಮಿಷನು ಸರ್ಕಾರಿ ಶಾಲೆಯಲ್ಲವ ಸರ್, ಮಕ್ಕಳು ಕೋಚಿಂಗ್ದಲ್ಲಿ ಅದಾರ. ಆ ಕೋಚಿಂಗ್ದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಆಗತಕ್ಕಂಥ ಕೆಲಸ ಇಲ್ಲ ಸರ್. ಅಲ್ಲಿ ಎರಡೇ ಎರಡು ಭಾಷೆ ಕಲಿಸ್ತಾರ ಅವ್ರು. ಒಂದು ಗಣಿತ ಕಲಿಸ್ತಾರ, ರಟ್ಟು ಹೊಡ್ಸಿ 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 ಜೇಲ್ಖಾನೆ ಹಾಕಿಕ್ಕಿನಂಗ, ಇನ್ನೊಂದು ಇಂಗ್ಲೀಷ್ ಕಲಿಸ್ತಾರ. ಈಗ ಸಮಾಜ, ವಿಜ್ಞಾನ, ಹಿಂದಿ ಇವೆಲ್ಲ ಸಬ್ಜೆಕ್ಟ್ ಅಲ್ಲೇನು ಸರ್? ಇದರ ಮಕ್ಕಳು ಹೆಂಗೆ ಪಾಸ್ ಆಗ್ತಾರ? ಹೈಸ್ಕೂಲಿಗೆ ಹೋಗ್ತಾರೆ ಮಕ್ಕಳು, ಮತ್ತು ಅಷ್ಟು ಮಕ್ಕಳಿಗೆ ನವೋದಯ ಸಿಗಲ್ಲ ಸರ್, ಅಷ್ಟು ಮಕ್ಕಳಿಗೆ ಮೊರಾರ್ಜಿ ಸಿಗಲ್ಲ, ಅಷ್ಟು ಮಕ್ಕಳಿಗೆ ಇದ್ರ ಸಿಗಲ್ಲ. ಎಲ್ಲ 1% ಮಕ್ಕಳಿಗೆ ಹೋಗ್ತಾರೆ, ರಿಮಿನಿ ಮಕ್ಕಳು ಹೈಸ್ಕೂಲಿಗೆ ಹೋಗಬೇಕಲ್ಲ ಸರ್.
ಈ ಸರಿ ಬೀದರ್ ಕೊನೆ ಸ್ಥಾನದಲ್ಲಿದೆ ಅಲ್ಲ ವಸತಿ ಶಾಲೆಗಳು, ನಾವು ರಿಪೋರ್ಟ್ ಮಾಡಿದ್ದೀವಿ. ವಸತಿ ಶಾಲೆಗಳ ಫಲಿತಾಂಶ ಬೀದರ್ ಅತ್ಯಂತ ಕಳಪೆ
ಕೊನೆ ಸರ್, ಅದರಲ್ಲಿ ಕನ್ನಡ ಸಬ್ಜೆಕ್ಟ್ನಲ್ಲಿ ಫೇಲ್ ಆಗಿನ ಸಂಖ್ಯೆ ಜಾಸ್ತಿ ಇದೆ ಸರ್. ಇದು ಇದು ಎಷ್ಟು ಇದು ನಾ ಹೌದು ಸರ್.
3221 ಮಕ್ಕಳು ಫೇಲ್ ಆಗಿದ್ದಾರೆ.
ಇಲ್ಲಾಂದ್ರೆ ಕನ್ನಡದಾಗ 100ಕ್ಕೆ 100, 100ಕ್ಕೆ 100, 175 ಹೈಯೆಸ್ಟ್ ಅಂಕಿ ತಗೊಳ್ತಕ್ಕಂಥ ನಮ್ಮ ಕರ್ನಾಟಕದಲ್ಲಿ ಕನ್ನಡದಾಗೆ ಫೇಲ್ ಆಗ್ತಾರೆ ಮಕ್ಕಳು ಅಂತಂದ್ಮೇಲೆ ಇನ್ನು ಇದಕ್ಕಿಂತ ದೊಡ್ಡದು ಕ್ವಶನ್ ಬೇಕಾ ಸರ್ಕಾರಕ್ಕೆ?
ಇದೇ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡದಲ್ಲಿ ಸರ್ಕಾರಿ ಶಾಲೆಗಳಿಗೆ ಕಾಂಪಿಟೇಷನ್ ಅಲ್ಲಿ ಪ್ರವೇಶ ಪಡೆದ ಅದನ್ನೇ ಮಾಡಲಿಕ್ಕೆ ಮಾಡ್ಬೋದಲ್ಲ ಇಲ್ಲಿ,
ಕಾಂಪಿಟೇಷನ್.
ಮಾಡ್ಬೋದು ಮಾಡ್ಬೋದು ಸರ್, ಮಾಡ್ಬೋದು.
ಸಿಂಪಲ್ ಇದೆ ಅದು.
ಇನ್ನ ಕೆಲವು
ಆ ಮಾಡಲ್ ಬಿಡ್ತಾರ, ಇಲ್ಲಿ ಇಂಗ್ಲೀಷ್ ಮೀಡಿಯಂ ಶುರು ಮಾಡ್ತಾರೆ.
CBSE ದೊಡ್ಡ ಲಾಭ ಅಂತ ಏನೋ ಅನಿಸ್ತದೆ.
ಲಾಬಿ ಸರ್, ಎಲ್ಲ ಲಾಬಿ ಒಟ್ಟಾರೆ ನನಗನ್ಸಿ ಇದೇ ಥರ ಆದರೆ ಇನ್ನೊಂದು 5 ವರ್ಷ ಯಾವುದು ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆ ಉಳಿಯಲ್ಲ.
100% ಹೌದು.
ಜುಲೈ 31ರಂದು ಗುರುವಾರ ಸಾಯಂಕಾಲ 5 ಗಂಟೆಗೆ ನಗರದ ಜಿಲ್ಲಾ ರಂಗಮಂದಿರದಲ್ಲಿ ಭಾರತೀಯ ಸಿನಿಮಾ ಜಗತ್ತಿನ ಸುಪ್ರಸಿದ್ಧ ಗಾಯಕರಾಗಿರುವಂತಹ ಮೊಹಮ್ಮದ್ ರಫಿ ಅವರ ಒಂದು ಸ್ಮರಣಾರ್ಥವಾಗಿ ತುಜ್ಕೋ ತೇರೆ ಬಾದ್ ಜಮಾನಾ ಢೋಂಡೇಗ ಸಂಗೀತ ಶ್ರದ್ಧಾಂಜಲಿ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಗಾಯಕರಾದ ನಾಗೇಂದ್ರ ದಂಡೆ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಸಂಗೀತಗಾರರಾದ ಜಬ್ಬಾರ್ ಮತ್ತು ಧನಂಜಯ್ ನೇತೃತ್ವದ ಸ್ಟಾರ್ ಆಫ್ ಮೆಲೋಡಿ ಆರ್ಕೆಸ್ಟ್ರಾ ಈ ಸಂಗೀತ ರಸಮಂಜರಿ ಕಾರ್ಯಕ್ರಮಕ್ಕೆ ಸಂಗೀತ ವಾದನೆಯನ್ನು ನೀಡ್ತಾ ಇದ್ದಾರೆ ಎಂದು ಮಾಹಿತಿ ನೀಡಿದರು. ಮುಂಬೈನ ಹಿನ್ನೆಲೆ ಗಾಯಕಿ ಭಾವನಾ ಪಂಡಿತ್ ಅವರು ಬರ್ತಾ ಇದ್ದಾರೆ. ಹೈದರಾಬಾದ್ನ ಹೆಸರಾಂತ ಸ್ಟೇಜ್ ಕಲಾವಿದರಾಗಿರ್ತಕ್ಕಂಥ ಮೌಜಮ್ ಅನ್ವರ್ ಅವರು ಕೂಡ ಬರ್ತಾ ಇದ್ದಾರೆ. ಅವ್ರ ಜೊತೆಯಲ್ಲೇ ಬೀದರ್ನ ಐಡಿಲ್ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕುಮಾರಿ ಅಂಜಲಿ ಮಾಲೆ ಅವರು ಕೂಡ ಹಾಡಲಿದ್ದಾರೆ ಎನ್ನುವಂಥ ಮಾಹಿತಿಯನ್ನು ಹೇಳಿದರು. ಕುಮಾರಿ ರಶ್ಮಿ ಶರ್ಮಾ, ಬೀದರ್ನ ಕಲಾವಿದರಾದ ಗುರುದೇವ್, ಶ್ರೀಮತಿ ಪ್ರಿಯಾಂಕಾ ಗುರುದೇವ್, ಹಿರಿಯ ಕಲಾವಿದರಾದ ನಾಗೇಂದ್ರ ದಂಡೆ ತಮ್ಮ ಗಾಯನದ ಮೂಲಕ ಪ್ರೇಕ್ಷಕರ ಮನತಣಿಸಲಿದ್ದಾರೆ ಎಂದು ತಿಳಿಸಿದರು. ಪ್ರಯುಕ್ತ ಬೀದರ್ನ ಕಲಾಪ್ರೇಮಿಗಳು, ಸಂಗೀತಾಸಕ್ತರು, ಕಲಾಭಿಮಾನಿಗಳು, ಆಮೇಲೆ ನಾಗರಿಕರು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಕೋರಿದರು. ಸಂಯೋಜನಾ ಸಮಿತಿ ಕಾರ್ಯಾಧ್ಯಕ್ಷ BV Jagadishwar ಇದೇ ಸಂದರ್ಭದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಿಳ್ಕೊಂಡು ಅವರು ಕೂಡ ಮಾತನಾಡ್ತಾರೆ. ಸುದ್ದಿಗೋಷ್ಠಿಯಲ್ಲಿ ಆಯೋಜನಾ ಸಮಿತಿ ಅಧ್ಯಕ್ಷ MA Jabbar, ಉಪಾಧ್ಯಕ್ಷ ಓಂ ಪ್ರಕಾಶ್ ರೊಟ್ಟೆ, ಸಂಸ್ಥೆಯ ಕಾರ್ಯದರ್ಶಿ ಪದ್ಮಾನಂದ ಗಾಯಕ್ವಾಡ್, ಆಮೇಲೆ ಗಾಯಕ ಗುರುದೇವ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮದೊಂದು ಕಾರ್ಯಕ್ರಮ ಮುಗೀತು. ಅದು ನನ್ನ 25ನೇ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ. ಅದು 25ನೇ ಕಾರ್ಯಕ್ರಮ. 40 ಜನ ಯುವ ಕಲಾವಿದರಿಗೆ ಅವತ್ತೇನಪ್ಪ ಸ್ಟೇಜ್ನಲ್ಲಿ ಒಂದು ಚಾನ್ಸ್ ಸಿಕ್ಕಂಥ ಕಾರ್ಯಕ್ರಮ ಅದು, ಬೀದರ್ ಜನರ ಸಹಯೋಗದಿಂದ. ಈಗ ಇಲ್ಲಿ ತನಕ ಗುರುದೇವರು ಹೇಳಿದ್ರು 31ನೇ ಜುಲೈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಭಾಗವಹಿಸ್ತಾ ಇದ್ದಾರೆ ಅಂತ. ನಮ್ಮ ಸಂಸ್ಥೆ 2010ರಲ್ಲಿ ರಿಜಿಸ್ಟ್ರೇಷನ್ ಆದಂಥ ಸಂಸ್ಥೆ. 10ರಿಂದ ಹಿಡಿದು ಇಲ್ಲಿ ತನಕ ಸುಮಾರು 25 ಕಾರ್ಯಕ್ರಮ ನಾವು ಮಾಡ್ಕೊತ ಬಂದಿದ್ದೀವಿ. ಲಾಸ್ಟ್ ಪ್ರೋಗ್ರಾಮ್ ನಮ್ಮದು ಸಿಲ್ವರ್ ಜುಬ್ಲಿ ಕಾರ್ಯಕ್ರಮ ಆಗಿತ್ತು. ಈಗ ಇದು 26ನೇ ಕಾರ್ಯಕ್ರಮ ಜುಲೈ 31ರಂದು ನಡೀತಾ ಇದೆ. ಅದು 26ನೇ ಕಾರ್ಯಕ್ರಮ. ಪ್ರತಿಯೊಂದು ಕಾರ್ಯಕ್ರಮ ನಮ್ಮದು ಸಣ್ಣ ಪ್ರಮಾಣದಾಗ ಇರಲ್ಲ, ದೊಡ್ಡ ಪ್ರಮಾಣದ ಕಾರ್ಯಕ್ರಮಗಳೇನಪ್ಪ ನಾವು ಮಾಡ್ತಾ ಬಂದಿದ್ದೀವಿ.
ಅದ್ರ ಕಾರ್ಯಕ್ರಮ ಮಾಡೋದ್ರಿಂದ ಏನು ಪ್ರಯೋಜನ ಆಗ್ತದ ಅಂತಂದು ವಿಚಾರ ಮಾಡಿದಾಗ ಆಗಿದ್ದು ಮೋತಿರಾಮ್ ಅಂತ ಬಸವ ಕಲ್ಯಾಣಪುರದವರು. ಈ ಮೂರೇ ಜನ ಸರ್, 75 80 ವರ್ಷದಾಗ ಬರೀ 3 ಜನ ನಮ್ಮ ಜಿಲ್ಲೆಲಿಂದ ಹೋಗಿದ್ರು. ನಮ್ಮಲ್ಲಿ ಟ್ಯಾಲೆಂಟ್ ಭಾಳ ಅದ, ಭಾಳ ಇಂಟೆಲೆಕ್ಚುವಲ್ಸು ಹುಡುಗರು ಅದಾರ. ಆದ್ರೆ ಅವ್ರಿಗೆ ಏನಪ್ಪ ಒಂದು ಅಂಥದ್ದೊಂದು ಅವಕಾಶ ಸಿಗ್ತಾ ಇಲ್ಲ. ಎಕನಾಮಿಕಲಿ ಪ್ರಾಬ್ಲಮ್ ಇರಲಿ, ಮತ್ತೆ ಯಾವುದೇ ಪ್ರಾಬ್ಲಮ್ದಿಂದ ಅವರಿಗೆ ಎಕನಾಮಿಕಲಿ ಪ್ರಾಬ್ಲಮ್ ಆಯಿತು, ಅದು ಯಾವುದೂ ಥರ ನಾವು ಅಫೆಕ್ಟ್ ಆಗ್ಲಾರ್ದಂಗೆ ಫ್ರೀ ಆಫ್ ಕಾಸ್ಟು 1 ಇಯರು 100 ಜನರಿಗೆ. ಅದ್ರಾಗೆ ಹೆಚ್ಚಿಗೆ ಹುಡುಗರು ಬರ್ತಾರೋ ಹುಡುಗಿಯರು ಬರ್ತಾರೋ ಗೊತ್ತಿಲ್ಲ, ಅಲ್ಲಿ ಲಿಂಗ ಭೇದನೂ ಇಲ್ಲ, ಜಾತಿ ಭೇದ ಇಲ್ಲ, ಯಾವುದೂ ಇಲ್ಲ. 100 ಜನ ಅರ್ಹ ಅಭ್ಯರ್ಥಿಗಳಿಗೆ UPSC free training 1 year. ಆ ಉದ್ದೇಶ ಇಟ್ಕೊಂಡು ಕಸಿದು ನಾವು 28ನೇ ಡಿಸೆಂಬರ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಭಾಳ ದೊಡ್ಡ ಪ್ರಮಾಣದಾಗ. ಅದು ಪ್ಲೇಸಿನ ನಾವು ಡಿಕ್ಲೇರ್ ಮಾಡಿಲ್ಲ, ಬಟ್ ಎಲ್ಲ ನಮ್ಮದೆಲ್ಲ ಸಿದ್ಧತೆ ನಡೆದಿದೆ ಸರ್. ಇದು 1,20,00,000 ರೂಪಾಯಿ ಪ್ರಾಜೆಕ್ಟ್ ಅದ ನಮ್ಮದು.
ನಾನು ಗುರುದೇವ್ ಅಂಥೇಳಿ ಗಾಯಕ ಹಾಗೂ ಸಂಗೀತ ಸಂಯೋಜಕ, ಕನ್ನಡ ಚಲನಚಿತ್ರರಂಗ, ಬೆಂಗಳೂರು. ಓಕೆ ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುದೇವ್ ಅಂತ, ಗಾಯಕ ಹಾಗೂ ಸಂಗೀತ ಸಂಯೋಜಕ, ಕನ್ನಡ ಚಿತ್ರರಂಗ. ಸೊ ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಒಂದು ಸ್ವಲ್ಪ ಬ್ರೀಫಾಗಿ ನಾನು ಹೇಳ್ತೀನಿ, ಆಮೇಲೆ ದಂಡೆ ಸಾಹೇಬರು ಎಲ್ಲ ಡೀಟೇಲಾಗಿ ಮಾತಾಡ್ತಾರೆ. ಸೊ ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಪ್ರತಿ ವರ್ಷ Pandit Puttaraj Gavai memorial music school ವತಿಯಿಂದ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನು ಮೊಹಮ್ಮದ್ ರಫಿ, ನಮ್ಮ ಭಾರತ ದೇಶದ ಒಂದು ಸುಪ್ರಸಿದ್ಧ ಗಾಯಕರಾದ ಮೊಹಮ್ಮದ್ ರಫಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಈ ಸಂಸ್ಥೆಯಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮ ಆಯೋಜಿಸಲಾಗ್ತದೆ. ಬಹಳ ಮಹತ್ತರವಾದಂಥ ಉದ್ದೇಶ ಅದು. ಅದು ಬಹಳ ಜನರಿಗೆ ಸಹಕಾರ ಆಗಲಿದೆ, ಬಹಳ ಜನರಿಗೆ ಉಪಯೋಗ ಆಗಲಿದೆ. ಸೊ ಅದ್ರ ಬಗ್ಗೆ ಡೀಟೇಲಾಗಿ ದಂಡೆ ಸಾಹೇಬ್ ಹೇಳ್ತಾರೆ. ಸೊ ನಾನು ಮುಂದಿಂದ ಅವರಿಗೆ ಒಪ್ಪಿಸ್ತೇನೆ. ದಯವಿಟ್ಟು ದಂಡೆ ಸಾಹೇಬ್ ಕೊಡ್ತೀನಿ.
ನಾನು ನಾಗೇಂದ್ರ ದಂಡೆ, ಪಂಡಿತ್ ಪುಟ್ಟರಾಜ್ ಗವಾಯಿ ಸಂಸ್ಥೆಯ ಸಂಸ್ಥಾಪಕ.
ಸಂಗೀತ ಕಾರ್ಯಕ್ರಮ ಏನು ಆಯೋಜನೆ ಮಾಡಲಾಗ್ತಿದೆಯೋ ಅದು ಒಂದು ದೊಡ್ಡ ಪ್ರಮಾಣದಲ್ಲಿ ಅಂದರೆ ಬೀದರ್ ಜಿಲ್ಲೆಯೊಳಗೆ ಏನು ಸಂಗೀತದ ಕಾರ್ಯಕ್ರಮಗಳ ಆಯೋಜನೆಗಳ ಆಗ್ಯಾವ ಇಲ್ಲಿವರೆಗೆ, ಅದರಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡಿದಂಥದ್ದು ಕಾರ್ಯಕ್ರಮ ಆಗ್ತದ ಅಂತ ನಮ್ಮದೊಂದು ಕಲ್ಪನೆ. ಇಲ್ಲಿವರೆಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಜನರನ್ನು ಸೇರಿಸಿ ಮತ್ತು ಇಂಥ ಒಂದು ದೊಡ್ಡ ಸಂಗೀತ ಕಾರ್ಯಕ್ರಮ ಇಲ್ಲಿವರೆಗೆ ಆಯೋಜನೆ ಆಗಿರಲಿಕ್ಕಿಲ್ಲ ಅಂತ ನಮ್ಮದೊಂದು ಅನಿಸಿಕೆ.
ಇಡೀ ಕರ್ನಾಟಕದಾಗ
ಈಗ ಅಂಥದ್ದು ಸುಮಾರು ಒಂದು 60ರಿಂದ 65 ಜನ ವಾದ್ಯ ಮತ್ತು ಪರಿಕರಗಳು ಅವೆಲ್ಲವೂ ಲೈವ್ ಆಗಿ ನುಡಿಸ್ತಕ್ಕಂಥವ್ರನ್ನು 65 ಜನ ವಾದ್ಯ ಪರಿಕರಗಳು ನುಡಿಸ್ತಕ್ಕಂಥವ್ರ ತಂಡ ಕರೆಸಬೇಕು. ದೊಡ್ಡ ಪ್ರಮಾಣದಲ್ಲಿ ಭವ್ಯವಾದ ಒಂದು ಸಂಗೀತದ ಕಾರ್ಯಕ್ರಮ ಆಯೋಜನೆ ಮಾಡಬೇಕು. ಆ ಮುಖ ಕೊಟ್ಟು ಆ ಮುಖಾಂತರ ನಾವು ಹಣ ಸಂಗ್ರಹಣೆ ಮಾಡಿ ಇಲ್ಲೇ ಒಂದು ಕೋಚಿಂಗ್ ಕೊಡ್ಬೋದು ಅಂತ ಭಾಳಷ್ಟು ಕೋಚಿಂಗ್ ಸಂಸ್ಥೆಯವ್ರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದೆವು, ಸಂಗೀತದ ಕಾರ್ಯಕ್ರಮಗಳು ಆಯೋಜನೆ ಮಾಡ್ತಕ್ಕಂಥವ್ರ ಜೊತೆಯಲ್ಲಿ ಸಂಪರ್ಕ ಮಾಡಿದ್ದೆವು. ಇದೆಲ್ಲವೂ ಕಾರ್ಯಸಾಧು ಹೌದು ಅಂತ ನಮಗೆ ಅನಿಸಿದ ಮೇಲೆ ಈ ಯೋಜನೆಯನ್ನು ಸಾರ್ವಜನಿಕಗೊಳಿಸ್ತಾ ಇದ್ದೇವೆ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಅದಕ್ಕೆ ಸಮರ್ಪಿಸ್ಕೊಂಡು ಕೆಲಸ ಮಾಡ್ತೀವಿ ಎಲ್ಲ ತಂಡದ ರೂಪದಲ್ಲಿ. ಈ ಮುಖಾಂತರ ನಮಗೆ ನಮ್ಮ ಒಂದು ಅನಿಸಿಕೆ ಏನಪ್ಪ ಅಂದರೆ, ಇಲ್ಲಿ ಮುಂದಿನ ದಿನಗಳಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಗೋಸ್ಕರ ಒಂದು ಉತ್ತಮ ವಾತಾವರಣ ನಿರ್ಮಾಣ ಆಗ್ಬೋದು ಜಿಲ್ಲೆಯೊಳಗೆ. ನಾವು ಮಾಡಿದ್ದು ನೋಡಿಕೊಂಡು ಬೇರೆ ಬೇರೆ ಸಂಸ್ಥೆಯವ್ರನ್ನೂ ಇಂಥದ್ದೊಂದು ಕೋಚಿಂಗ್ಗಳದ್ದು ವ್ಯವಸ್ಥೆ ಇಲ್ಲಿ ಮಾಡ್ಬೋದು. ಬೀದರ್ಕೆ ಆದಾಗ ಒಂದಿಷ್ಟು ಕಡಿಮೆ ಬೆಲೆಯಲ್ಲಿ ಮಕ್ಕಳಿಗೆ ಲಭ್ಯ ಆಗ್ತದ ತರಬೇತಿಗಳು ಅಂತಕ್ಕಂಥದ್ದು ನಮ್ಮದು ಅನಿಸಿಕೆ. ಅಂಥದ್ದೊಂದು ವಾತಾವರಣ ನಿರ್ಮಾಣ ಮಾಡಬೇಕೆಂಬ ಸದುದ್ದೇಶ ಇಟ್ಟುಕೊಂಡು ಈ ಸಾಹಸಕ್ಕೆ ನಾವು ಮುಂದಾಗಿದ್ದೆವು. ತಾವುಗಳೆಲ್ಲ ಸಹಕರಿಸಿ ಈ ವಿಷಯವನ್ನು ನಾಗರಿಕರ ಬಾಂಧವರಲ್ಲಿ ಗಮನಕ್ಕೆ ತರುತ್ತೀರಿ ಅಂತ ನಮ್ಮ ವಿಶ್ವಾಸ. ಧನ್ಯವಾದಗಳು.
ಬಿಡುಗಡೆ ಮಾಡ್ಯಾರ, ಅದು ಬಿಡುಗಡೆ ಮಾಡ್ಯಾರ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ನಗರದಲ್ಲಿ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಹಾಗೂ ಸಂಯುಕ್ತ ಕಿಸಾನ್ ಮೋರ್ಚಾ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕೆಲಸದ ಅವಧಿಯನ್ನು 10 ಗಂಟೆ ಬದಲಾಗಿ 8 ಗಂಟೆಗೆ ಇಳಿಕೆ ಮಾಡಬೇಕು. ಕೇಂದ್ರ ಸರ್ಕಾರ ವಿವಿಧ ಇಲಾಖೆಗಳನ್ನು ಖಾಸಗೀಕರಣಗೊಳಿಸ್ತಾ ಇದೆ, ಅದನ್ನು ತಕ್ಷಣವೇ ನಿಲ್ಲಿಸಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ ಗ್ರ್ಯಾಚ್ಯುಟಿಯನ್ನು ನೀಡಬೇಕು. ಕಳಪೆ ಆಹಾರ ವಿತರಣೆ ಮಾಡುವುದನ್ನು ಬಿಟ್ಟು ಉತ್ತಮ ಮೊಟ್ಟೆ ಮತ್ತು ಆಹಾರ ಪದಾರ್ಥಗಳನ್ನು ಒದಗಿಸಬೇಕು. ಯಾಕೆಂದರೆ ಆಹಾರ ಕಳಪೆ ನೀಡ್ತಾ ಇರೋದ್ರಿಂದ ಮಕ್ಕಳು ಅಂಗನವಾಡಿಯನ್ನು ಬಿಟ್ಟು ಖಾಸಗಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಅಂಗನವಾಡಿ ನೌಕರರಿಗೆ ಸಮರ್ಪಕವಾಗಿರ್ತಕ್ಕಂಥ ಸಂಬಳವನ್ನು ನೀಡಬೇಕು. ನಮಗೆ ನೀಡಿರ್ತಕ್ಕಂಥ ಕಳಪೆ ಮೊಬೈಲನ್ನು ವಾಪಸ್ ತೆಗೆದುಕೊಂಡು ಹೊಸ ಮೊಬೈಲ್ಗಳನ್ನು ನೀಡಿ ಉತ್ತಮ ಕೆಲಸಗಳನ್ನು ಮಾಡಿಸ್ಕೊಳ್ಬೇಕು. ಕಾರ್ಯಕರ್ತೆಯರು ಈ ರೀತಿಯಾಗಿ ಅನೇಕ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟರು. ಕಾರ್ಮಿಕರಿಗೆ ಭದ್ರತೆಯನ್ನು ಒದಗಿಸಬೇಕು, ಕೃಷಿ ಕಾರ್ಮಿಕರಿಗೆ ಕಲ್ಯಾಣ ಮಂಡಳಿಯನ್ನು ರಚನೆ ಮಾಡಬೇಕು, ಬಗರ್ ಹುಕುಂ ಸಾಗುವಳಿದಾರರ ಮೇಲೆ ನಡೀತಾ ಇರುವಂತಹ ಒಂದು ದೌರ್ಜನ್ಯವನ್ನು ಸರ್ಕಾರ ಕೂಡಲೇ ತಡೀಬೇಕು ಎನ್ನುವಂಥ ಒಂದು ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿದರು.
ಹಳ್ಳಿಖೇಡ್ ಸಹಕಾರ ಸಕ್ಕರೆ ಕಾರ್ಖಾನೆಯನ್ನು ಆರಂಭ ಮಾಡಬೇಕು. ಕಾರಂಜ ಯೋಜನೆಯಲ್ಲಿ ಭೂಮಿ ಕಳೆದುಕೊಂಡ ರೈತರಿಗೆ ಸಮರ್ಪಕವಾದ ಪರಿಹಾರವನ್ನು ಒದಗಿಸಬೇಕು. ಅಭಿವೃದ್ಧಿ ಹೆಸರಿನಲ್ಲಿ ಸರ್ಕಾರ ಬೆಂಗಳೂರಿನ ದೇವನಹಳ್ಳಿ ಸಮೀಪದಲ್ಲಿ ರೈತರ 1800 ಎಕರೆ ಜಮೀನು ಭೂಸ್ವಾಧೀನ ಮಾಡಿಕೊಳ್ತಾ ಇದೆ. ಅದನ್ನು ಕೂಡಲೇ ಸರ್ಕಾರ ಕೈ ಬಿಡಬೇಕೆಂದು ಆಗ್ರಹ ಮಾಡಿದರು. ರೈತರ ಸಾಲ ಮನ್ನಾ ಮಾಡಬೇಕು, ಕಬ್ಬು ಬೆಳೆಗಾರರ ಹಣವನ್ನು ನೀಡಬೇಕು. APMC ಕಾಪಾಡುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿರೋದ್ರಿಂದ ರೈತರ ದವಸ ಧಾನ್ಯಗಳನ್ನು ನೇರವಾಗಿ ಪಡೆದುಕೊಳ್ಳುವ ವ್ಯವಸ್ಥೆಯನ್ನು ಮಾಡಬೇಕು. ಬೀದರ್ ಜಿಲ್ಲೆಯಲ್ಲಿ ಇದುವರೆಗೆ ಮಳೆಯಾಗಿಲ್ಲ, ಹೀಗಾಗಿ ಜಿಲ್ಲೆಯನ್ನು ಬರಗಾಲ ಎಂದು ಘೋಷಣೆ ಮಾಡಬೇಕು. ಹೀಗೆ ಅನೇಕ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಜಂಟಿ ಸಮಿತಿ ವತಿಯಿಂದ ಹೋರಾಟ ನಡೆಸಲಾಯಿತು. ಇದೇ ವೇಳೆ ಸಮಿತಿಯ ಸಂಚಾಲಕ ಬಾಬುರಾವ್ ಹೊನ್ನ, ನಜೀರ್ ಅಹಮದ್, ಪ್ರಮುಖರಾದ ಮಹೇಶ್ ನಾಡಗೌಡ, ಪಾಂಡುರಂಗ್ ಪ್ಯಾಗೆ, ಸಿದ್ದರಾಮಪ್ಪ, ಜೈಶೀಲ್, ಮೌಲಾ ಮನಾಯ್ಕಳ್ಳಿ, ಆಮೇಲೆ MD Shafayat Ali, Veerashetty Watande ಸೇರಿದಂತೆ ಇನ್ನು ಅನೇಕ ಜನರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವಿವಿಧ ಜಿಲ್ಲೆಯ ತಾಲೂಕುಗಳಿಂದ, ಗ್ರಾಮಗಳಿಂದ ಆಗಮಿಸಿರುವಂತಹ ಅನೇಕ ಜನ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಕಾರ್ಮಿಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.
ಅಂಗನವಾಡಿ ಅಧ್ಯಕ್ಷ ಭಾಲ್ಕಿ ತಾಲೂಕ ಬರ್ಸಿದ್ದೆ ವೀಕ್ಷಕ ಬರ್ರಿ. ಇಂದಿನ ಈ ಹೋರಾಟ ಅಂದ್ರೆ ರಾಜ್ಯ ವ್ಯಾಪ್ತಿಯಲ್ಲಿ ಭ್ರಷ್ಟಾಚಾರ ನಡೆದೆ, ಮಹಿಳೆಯರಿಗೆ ಬೀದಿಗೆ ಎಳಿತಾ ಇದ್ದಾರೆ. ಅಂಗನವಾಡಿ ಕಾರ್ಯಕರ್ತರಿಗೆ 2011 ಹಿಡಿದು ಗ್ರಾಚ್ಯುಟಿ ಕೊಡ್ಬೇಕಂತೇಳಿ ಗುಜರಾತ್ ಕೋರ್ಟ್ ತೀರ್ಪಾಗ್ಯದ. ಗುಜರಾತಿನ ಕೋರ್ಟಿನ ತೀರ್ಪಿನಂತೆ ಎಲ್ಲರಿಗೂ 2011 ಹಿಡಿದು ಗ್ರಾಚ್ಯುಟಿ ಹಣ ಕೊಡಬೇಕು. ಬಹಳ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ ಡ್ಯೂಟಿ ಮುಗಿದು ಮನೆ ಕುಂತಾರ 11 ಹಿಡಿದು ಬಹಳ ತೊಂದರೆ ಆಗ್ತಾ ಇದೆ. ಅವ್ರಿಗೆ ಮನೆ ಮಕ್ಕಳು ಸಸ್ತರು ಅನ್ನ ಆಗ್ತಾ ಇಲ್ಲ, ಮನೆ ಪರಿಸ್ಥಿತಿನೂ ಬಹಳ ಕೆಟ್ಟದ. 2003 ಹಿಡಿದು ಅಷ್ಟೇ ಕೊಡ್ಲತ್ತಾರ. ನಮ್ಮ ಟೈಮಿಗೆ ಥರ್ಡ್ ಕ್ಲಾಸ್ ಆಹಾರ ಕೊಡ್ಲತ್ತಾರ, ಮಕ್ಕಳಿಗೆ ಸಾಕಾಗಲ್ಲ ಉಂಟದ. ಆ ಆಹಾರ ಗಂಜಿ ಬೇರೆ ಸಾಲಿಗೆ ನಡೆದವು, ಮಕ್ಕಳು ಕಡಿಮೆ ಉಂಟಾವ.
ಒಳ್ಳೆ ಉಪಹಾರ.
ಒಳ್ಳೆ ಉಪಹಾರ ಮಕ್ಕಳಿಗೆ, ಒಳ್ಳೆ ಮೊಟ್ಟೆ, ಒಳ್ಳೆ ಶಿಕ್ಷಣ, ಒಳ್ಳೆ ವೇತನ. ವರ್ಕ್ ಕಾರ್ಯಕರ್ತರಲ್ಲಿ ಕುಂತು ಕೆಲಸ ಮಾಡಿದವ್ರಿಗೆ ಸಾಕಾಗಂಗೆ ಹೊಟ್ಟೆ ತುಂಬಂಗೆ ವರ್ಕರಿಗೆ ಹೆಲ್ಪರಿಗೆ ಪಗಾರ ಕೊಟ್ಟು ಒಳ್ಳೆ ರೀತಿಯಿಂದ ಕೆಲಸ ಮಾಡ್ಬೇಕಂತೇಳಿ ಈ ಸರ್ಕಾರಕ್ಕೆ ರಾಜ್ಯ ಮಟ್ಟದ ಕರೆ ಮೇರೆಗೆ ನಾವು ದೇಶದ ವ್ಯಾಪ್ತಿ ಎಲ್ಲ ಕಡೆ ಈ ರೈತರ ಹೋರಾಟದ ಬೆಂಬಲಿಗರಾಗಿ ನಾವು ನಮ್ಮ ಎಲ್ಲ ಬೇಡಿಕೆಗಳನ್ನು ಇದರಲ್ಲಿಟ್ಟು ನಾವು ಸಾವಿರಾರು ಮಹಿಳೆಯರನ್ನು ಬಂದು ಬಿಸಿ ಊಟ, ಆಶಾ, ಅಂಗನವಾಡಿ, ಕಟ್ಟಡ ಕಾರ್ಮಿಕ ಎಲ್ಲ ಸಂಘಟನೆದವರು ಕೂಡಿ ಜಂಟಿ ಹೋರಾಟವನ್ನು ನಾವು ಇವತ್ತು ಬೀದರ್ ಜಿಲ್ಲೆನಲ್ಲಿ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಈ ಕೂಗನ್ನು ನಮ್ದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಮುಟ್ಟಬೇಕು, ಮೋದಿ ಕಿವಿಯಾಗ ಬೀಳಬೇಕು, ಅವನಿಗೆ ನಾಚಿಕೆ ಶರ್ಮ ಬರಬೇಕು, ನಮ್ಮ ಪಗಾರ ಮಾಡ್ಬೇಕಂತೇಳಿ ನಾ ಬೀದರ್ ಜಿಲ್ಲಾ ವತಿಯಿಂದ ಕಳಕಳಿ ಮನವಿ ಮಾಡ್ತೀನಿ. ನನ್ನ ಹೆಸರು ಸುಶೀಲಾ ಹತ್ತಿ, ಬೀದರ್ ಜಿಲ್ಲಾ ಅಂಗನವಾಡಿ ಅಧ್ಯಕ್ಷ.
ಬ್ಯಾಂಕಿನಲ್ಲಿಟ್ಟಂತ ಏನು ಕಪ್ಪು ಹಣ ಅದ, ಆ ಕಪ್ಪು ಹಣ ತರ್ತೀನಿ ಅಂತ ನರೇಂದ್ರ ಮೋದಿ ಹೇಳಿದ್ರು. ಕಪ್ಪುನು ತಂದಿಲ್ಲ, ಮತ್ತ ಉಲ್ಟಾ ಡಬಲ್ ಆಗೋಗಿದೆ. ಎಲ್ಲಿ ಸ್ವಿಸ್ ಬ್ಯಾಂಕಿನಾಗ ಎಲ್ಲಿ ದುಡ್ಡು ಇಟ್ಟಾರ ಅದು ಎಲ್ಲ ಡಬಲ್ ಆಗಿದೆ. ಅದರ ಸಲಕ್ಕೆ ಭ್ರಷ್ಟಾಚಾರ ಮುಕ್ತ ದೇಶ ಮಾಡ್ತೀನಿ ಅಂತಂದ್ರು. ಭ್ರಷ್ಟಾಚಾರ ಹೆಚ್ಚಾಗಿದೆ, ಅನ್ಯಾಯ ಅತ್ಯಾಚಾರಗಳು ಹೆಚ್ಚಾಗಿದೆ. ಆದ್ರೆ ಎಲ್ಲ ಕಡೆ ಹಾಹಾಕಾರ ಎದ್ದಿದೆ. ಅದು ಅಲ್ಲದೆ ರೈತರಿಗೆ ನಾನು ಆದಾಯ ಡಬಲ್ ಮಾಡ್ತಾ ಅಂತ ಹೇಳಿದ್ರು. ರೈತರಿಗೆ ಏನು ಮಾಡಿಲ್ಲ. ಇವತ್ತು ರೈತರೆಲ್ಲ ಬೀದಿ ಪಾಲಾಗಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವು ಇವತ್ತೇನು ಏನು ಉಮೇದ್ ಇಟ್ಕೊಂಡು ಬಂದಿದ್ದೆವು, ನಮ್ಮದು ಮಿನಿಮಮ್ ವೇಜಸ್ ಆಗ್ಬೇಕು, ಖಾಸಗೀಕರಣ ನಿಲ್ಲಬೇಕು, ಎಲ್ಲ ಅಂಗನವಾಡಿ ಆಶಾ ಕಾರ್ಯಕರ್ತರು ಬಿಸಿ ಹುಟ್ಟಿದವರಿಗೆಲ್ಲ ಮಿನಿಮಮ್ ವೇಜಸ್ 31,000 ರೂಪಾಯಿ ಆಗ್ಬೇಕು ಅಂತ ಹೇಳಿ ನಾವೇನು 17 ಬೇಡಿಕೆಗಳು ಇಟ್ಕೊಂಡೇನು ಇವತ್ತು ನಾವು ಬಂದಿದ್ದೇವೆ. ನಿಮ್ಮ ಬೇಡಿಕೆಗಳು ಈಡೇರ್ಬೇಕಾದ್ರೆ ನೀವು ಮನಕ್ಕೆ ಒಬ್ಬ ಆಗ್ಬೇಕಾಯ್ತದೆ, ಕಿತ್ತೂರು ಚೆನ್ನಮ್ಮ ರಾಣಿ ಆಗ್ಬೇಕಾಯ್ತದೆ, ನೀವೆಲ್ಲ ಟೊಂಕ ಕಟ್ಟಿ ನಿಲ್ಬೇಕಾಗ್ತದೆ. ಯಾರಿಗಾಗಿ? ನಮ್ಮ ಹೊಟ್ಟಿಗಾಗಿ, ನಮ್ಮ ಬದುಕು ಒಳ್ಳೇದು ಮಾಡ್ಕೋಬೇಕಾಗಿ, ನಮ್ಮ ಕುಟುಂಬ ಒಳ್ಳೇದಾಗ ಸದ್ಯಕ್ಕ. ಅದ್ರ ಸದ್ಯಕ್ಕೆ ಒಂದು ರಿಪೋರ್ಟ್ ಇದೆ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರ್ದು ಡಾಕುಳಗಿ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.